ನಮಸ್ಕಾರ ಸ್ನೇಹಿತರೆ, ಮದುವೆಯಾಗಲಿದ್ದಾರೆ ಈ ಕಿಲಾಡಿ ಜೋಡಿಗಳು. ಗಟ್ಟಿ ಮೇಳಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಅವರು ಯಾರು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ತಪ್ಪದೆ ಕ್ಲಿಕ್ ಮಾಡಿ. comedy kiladigalu ಶೋ ಮೂಲಕ ಹಲವು ಪ್ರತಿಭೆಗಳನ್ನ ಪರಿಚಯಿಸಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರಲ್ಲಿ divyasree ಹಾಗೂ ಗೋವಿಂದೇಗೌಡ ಸಹ ಇದ್ದಾರೆ. ಇಬ್ಬರು ತಮ್ಮ ನಟನೆಯ ಮೂಲಕ ನಿಮ್ಮನ್ನ ಮನರಂಜಿಸಿದ್ದಾರೆ. ಈಗ ಇದೇ ಕಿಲಾಡಿ ಜೋಡಿ ಹಸೆಮಣೆ ಏರೋಕೆ ಸಿದ್ಧವಾಗಿದ್ದಾರೆ. ಹೌದು, ಕಾಮಿಡಿ ಕಿಲಾಡಿಗಳಲ್ಲಿ ಪರಿಚಯವಾದ ಈ ಇಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ರು. ಇಬ್ಬರ ಮನೆಯಲ್ಲೂ ಮದುವೆಗೆ ಸೂಕ್ತ ವರ ಮತ್ತು ವಧುವಿನ ಹುಡುಕಾಟ ನಡೆದಿತ್ತು. ಈ ಸಂದರ್ಭದಲ್ಲಿ divyasree ಅವರ ತಂದೆಯೇ ಗೋವಿಂದೇಗೌಡನಿಗೆ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ರೆ ಹೇಗೆ ಅಂತ ಯೋಚಿಸಿದ್ರಂತೆ. ಈ ಇಬ್ಬರ ಮನೆಯಲ್ಲಿ ಕೂತು ಮಾತನಾಡಿದ್ರು. ಈ ಜೋಡಿಗಳು ಸಹ ಮದುವೆಗೆ ಸಮ್ಮತಿ ನೀಡಿದ್ದಾರೆ. ಇನ್ನೇನು ಮನೆಯವರ ಒಪ್ಪಿಗೆ ಆಯ್ತು, ಇವರ ಒಪ್ಪಿಗೆಯೂ ಕೂಡ ಇದೆ. ಸದ್ಯಕ್ಕೆ ಈಗ ಮದುವೆ ತಯಾರಿ ನಡೆಯುತ್ತಿದೆ. ಹೀಗಾಗಿ ಇದೇ ಜನವರಿ ಇಪ್ಪತ್ತೇಳಕ್ಕೆ ಬೆಂಗಳೂರಿನಲ್ಲಿ ನಿಶ್ಚಿತಾರ್ಥ ನಡೆಯಲಿದ್ದು, ಮಾರ್ಚ್ ಹದಿನಾಲ್ಕಕ್ಕೆ ಶೃಂಗೇರಿಯಲ್ಲಿ ಈ ಜೋಡಿ ಹಸೆಮಣೆ ಏರಲಿದೆ. ಸದ್ಯಕ್ಕೆ ಕೆಜಿಎಫ್ ಚಿತ್ರದಲ್ಲಿ ನಟಿಸಿರುವ ಗೋವಿಂದೇಗೌಡ ಅವರು ಇನ್ನಷ್ಟು ಸಿನಿಮಾಗಳ ಆಫರ್ಗಳು ಇವರ ಕೈಯಲ್ಲಿವೆ. ಇತ್ತ ಕಡೆ ದಿವ್ಯ ಕೂಡ ಸಿನಿಮಾ ರಂಗದಲ್ಲಿ ಆಫರ್ಗಳನ್ನ ಗಿಟ್ಟಿಸಿಕೊಳ್ಳುತ್ತಿದ್ದು, ಈ ಇಬ್ಬರ ಜೀವನ ಮತ್ತಷ್ಟು ಸಂತಸದಿಂದ ಕೂಡಿರಲಿ ಎಂಬುದು ಎಲ್ಲರ ಆಶಯ. ಈ ಇಬ್ಬರ ಜೋಡಿ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಸೂಪರ್ ಜೋಡಿ ಅಂತ ಕಮೆಂಟ್ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಮಾತ್ರ ಲೈಕ್ ಮಾಡಿ, ಇಷ್ಟವಾಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ. ಇಂತಹ ಮುಂದೆ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ತಪ್ಪದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.